ಹಲೋ ಸ್ನೇಹಿತರೆ, ನಮಸ್ಕಾರ. NAMMA KATHA TVಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂದ್ಬಿಟ್ಟು ಒಬ್ಬ ರಾಜನ ಕತೆ ಮತ್ತು ಒಬ್ಬ ಸೇವಕನ ಕಥೆಯಾಗಿದೆ. ಕತೆ ತುಂಬಾ ಚೆನ್ನಾಗಿದೆ, ಕೊನೆಯವರೆಗೂ ನೋಡಿ. ಕತೆ ಬಂದ್ಬಿಟ್ಟು ರಾಜ ಮತ್ತು ಹೂದಾನಿಗಳು ಅಂತ. ಚೀನಾ ರಾಜನೊಬ್ಬನ ಬಳಿ 10 ಸುಂದರವಾದ ಹೂದಾನಿಗಳಿದ್ವು. ಅವುಗಳನ್ನು ಕಂಡರೆ ರಾಜನಿಗೆ ಅಪಾರ ಹೆಮ್ಮೆ ಮತ್ತು ಪ್ರೀತಿ. ಆ ರಾಜ ಹೂದಾನಿಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸುತ್ತಿದ್ದ. ಪ್ರತಿದಿನವೂ ಅವುಗಳನ್ನು ಇಟ್ಟ ಸ್ಥಳಕ್ಕೆ ಹೋಗಿ ಅವು ಸರಿಯಾಗಿ ಇದೆಯೋ ಇಲ್ಲವೋ ಎಂದು ನೋಡಿಕೊಂಡು ಜವಾಬ್ದಾರಿಯಿಂದ ಬರುತ್ತಿದ್ದ. ಅವುಗಳನ್ನು ಒಂದೊಂದಾಗಿ ಹೊರತೆಗೆದು ಪ್ರೀತಿಯಿಂದ ಅವುಗಳ ಮೇಲೆ ಕೈಯಾಡಿಸಿ ಪುನಃ ಅಲ್ಲಿಗೆ ಇಡುತ್ತಿದ್ದ. ಹೂದಾನಿಗಳನ್ನು ವಾರಕ್ಕೊಮ್ಮೆ ಮೃದುವಾದ ಬಟ್ಟೆಯಿಂದ ಒರೆಸುವುದಕ್ಕೋಸ್ಕರ ಸೇವಕನೊಬ್ಬನನ್ನು ರಾಜ ನೇಮಕ ಮಾಡಿರ್ತಾನೆ. ಒಂದಿನ ಆ ರಾಜ ಸೇವಕ ಹೂದಾನಿಯನ್ನು ಒರೆಸುತ್ತಿರುವಾಗ ಆಕಸ್ಮಿಕವಾಗಿ ಅವನ ಕೈ ಜಾರಿ ಒಂದು ಹೂದಾನಿ ಕೆಳಗೆ ಬಿದ್ದು ಒಡೆದು ಹೋಗುತ್ತದೆ. ಇದರಿಂದ ಆ ಬಡ ಸೇವಕ ಭಯದಿಂದ ತತ್ತರಿಸಿ ಹೋದ. ತನ್ನನ್ನು ಕ್ಷಮಿಸುವಂತೆ ರಾಜನ ಕಾಲಿಗೆ ಬಿದ್ದು ಅಂಗಲಾಚಿ ಬೇಡ್ಕೊಳ್ತಾನೆ. ಆದರೆ ನನ್ನ ಪ್ರೀತಿಯ ಹೂದಾನಿ ಬಿದ್ದು ಒಡೆದು ಹೋದುದನ್ನು ನೋಡಿದ ರಾಜನ ಕೋಪ ನೆತ್ತಿಗೇರುತ್ತೆ. ಅಯ್ಯೋ ಪಾಪಿ, ನನ್ನ ಅಮೂಲ್ಯವಾದ ಹೂದಾನಿಯನ್ನೇ ಒಡೆದು ಹಾಕಿದೆಯಾ? ಪುನಃ ನಾನು ಅದನ್ನು ಹೇಗೆ ಜೋಡಿಸಲಿ ಎಂದು ರಾಜ ಆ ಸೇವಕನಿಗೆ ಬಾಯಿಗೆ ಬಂದಂತೆ ಬೈದು ಆತನಿಗೆ ಮರಣದಂಡನೆ ಶಿಕ್ಷೆ ವಿಧಿಸ್ತಾನೆ. ಸ್ವಲ್ಪ ದಿನಗಳಲ್ಲೇ ಸೇವಕನಿಗೆ ಮರಣದಂಡನೆ ಶಿಕ್ಷೆ ಕಾರ್ಯಗತವಾಗುವುದಿಲ್ಲ. ಅದೇ ಊರಿನ ಒಬ್ಬ ಮುದುಕನಿಗೆ ಅಲ್ಲಿರುವ ಅರಮನೆಯಲ್ಲಿ ನಡೆಯುವ ವಿಷಯವೆಲ್ಲ ತಿಳಿಯಿತು. ಅವನು ಒಂದು ದೊಣ್ಣೆ ಊರುತ್ತಾ ಅರಮನೆಯೊಳಗೆ ಬರ್ತಾನೆ. ಒಡೆದ ಹೂದಾನಿಯನ್ನು ಮೊದಲಿನಂತೆ ಸರಿ ಮಾಡುವುದು ನನಗೆ ಗೊತ್ತಿದೆ. ಇದರಲ್ಲಿ ನನಗೆ ಎಷ್ಟೊಂದು ಪರಿಣಿತಿ ಇದೆಯೆಂದರೆ ಅದು ಪುನಃ ಹೊಸದಂತೆ ಕಂಗೊಳಿಸುತ್ತದೆ ಎಂದು ರಾಜನೆದುರು ಮುದುಕ ಹೇಳ್ತಾನೆ. ಇದನ್ನು ಕೇಳಿದ ರಾಜ ಸಂತೋಷದಿಂದ ಉಬ್ಬಿ ಹೋಗ್ತಾನೆ. ಒಂದು ವೇಳೆ ನೀನು ನನ್ನ ಹೂದಾನಿಯನ್ನು ಸರಿ ಮಾಡಿದ್ದೇ ಆದರೆ ಅಮೂಲ್ಯವಾದ ಉಡುಗೊರೆಯನ್ನು ನಿನಗೆ ನಾನು ಕೊಡುತ್ತೇನೆ ಎಂದು ಮುದುಕನಿಗೆ ಹೇಳಿ ಅವನನ್ನು ಹೂದಾನಿ ಒಡೆದ ಜಾಗಕ್ಕೆ ಕರೆದುಕೊಂಡು ರಾಜ ಹೋಗ್ತಾನೆ. ಮುದುಕನಿಗೆ ಉಳಿದ 9 ಹೂದಾನಿಯನ್ನು ಕಪಾಟವನ್ನು ತೆರೆದು ತೋರಿಸ್ತಾನೆ. ಈ ಹೂದಾನಿಯಂತೆ ಒಡೆದ ಒಂದು ಹೂದಾನಿಯನ್ನು ಪುನಃ ಜೋಡಿಸು ಎಂದು ರಾಜ ಆ ಮುದುಕನಿಗೆ ಹೇಳ್ತಾನೆ. ಆಗ ಆ ಮುದುಕ ಹೂದಾನಿಯನ್ನು ನೋಡಿದಂತೆ ತಾನು ಮಾಡಿ ತನ್ನ ದೊಣ್ಣೆಯಿಂದ 9 ಹೂದಾನಿಗಳನ್ನು ಪುಡಿ ಪುಡಿ ಮಾಡ್ತಾನೆ. ಆ ಪುಡಿ ಪುಡಿಗಳೆಲ್ಲ ಕೋಣೆಯ ತುಂಬ ಹರಡ್ತವೆ. ಇದನ್ನು ನೋಡಿದ ರಾಜನಿಗೆ ಆಘಾತದಿಂದ ಮೂರ್ಛೆ ತಪ್ಪಿ ಹೋಗ್ತಾನೆ. ಅಯ್ಯೋ ಹುಚ್ಚ, ಇದೇನು ಮಾಡಿದೆ ನೀನು ಎಂದು ಗಟ್ಟಿಯಾಗಿ ಕಿರಿಸ್ತಾನೆ ರಾಜ.
ಆ ಮುದುಕ ರಾಜನೊಮ್ಮೆ ಶಾಂತವಾಗಿ ನೋಡಿ, ನನಗೆ ಸರಿ ಕಂಡಂತೆ ನಾನು ಮಾಡಿದ್ದೇನೆ. ಒಂದು ವೇಳೆ ಈ ಹೂದಾನಿಗಳೆಲ್ಲ ಸರಿಯಾಗಿಯೇ ಇದ್ದರೆ ಒಂದೊಂದು ಹೂದಾನಿ ಒಬ್ಬೊಬ್ಬ ಮನುಷ್ಯನ ಅಮೂಲ್ಯ ಜೀವನವನ್ನು ಬಲಿ ತೆಗೆದುಕೊಳ್ಳುತ್ತಿತ್ತು. ಆದರೆ ಈಗ ನೀವು ಒಂದೇ ಒಂದು ಜೀವನವನ್ನು ಬಲಿ ತೆಗೆದುಕೊಳ್ಳಬಹುದು. ಅದು ನನ್ನದು. ನನಗೆ ಸಾಯುವುದರಲ್ಲಿ ಯಾವುದೇ ಹೆದರಿಕೆ ಇಲ್ಲ ಎಂದು ಮುದುಕ ಹೇಳ್ತಾನೆ. ಇದನ್ನು ಕೇಳಿದ ರಾಜನಿಗೆ ಒಂದು ನಿಮಿಷ ಮಾತೇ ಹೊರಡಲಿಲ್ಲ. ನಂತರ ಅವನು ಆ ವೃದ್ಧನ ಮಾತಿನಲ್ಲಿ ಸತ್ತಾಂಶ ಅಡಗಿದೆ ಎಂದು ಅರ್ಥ ಮಾಡಿಕೊಂಡು, ಒಂದು ನಿರ್ಜೀವ ವಸ್ತುವಿಗೋಸ್ಕರ ಒಬ್ಬ ಸೇವಕನ ಅಮೂಲ್ಯ ಜೀವನವನ್ನು ಬಲಿ ತೆಗೆದುಕೊಳ್ಳುತ್ತಿದ್ದೇನಲ್ಲ ಎಂದು ಆತನಿಗೆ ಪಶ್ಚಾತ್ತಾಪವಾಯಿತು. ನಂತರ ಚೀನಾದ ರಾಜ ಆ ವೃದ್ಧ ಮತ್ತು ಸೇವಕನನ್ನು ಇಬ್ಬರನ್ನು ಕ್ಷಮಿಸಿ ಶಿಕ್ಷೆಯಿಂದ ಪಾರು ಮಾಡ್ತಾನೆ. ಸ್ನೇಹಿತರೆ, ಕತೆ ಇದಾಗಿತ್ತು. ಈ ಕಥೆಯ ಅನಿಸಿಕೆಯ ಬಗ್ಗೆ ನೀವು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಮತ್ತು ಇನ್ನೂ ಇಂಥ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನೋಡ್ತಾ ಇರಿ. ಮತ್ತೆ ಮುಂದಿನ ಒಳ್ಳೆಯ ಕಥೆಯ ಮುಖಾಂತರ ಸಿಗೋಣ. ನಮಸ್ಕಾರ.